ಎಲ್ಲರಿಗೂ ನಮಸ್ಕಾರ. ನಾವೀಗಾಗಲೇ ಬಸವಣ್ಣನವರ ಎಷ್ಟೋ ವಚನಗಳ ಆಧ್ಯಾತ್ಮಿಕ ಅಂತರಾರ್ಥವನ್ನು ತಿಳಿತಾ ಹೋಗ್ತಾ ಇದ್ದೇವೆ. ಅದೇ ರೀತಿ ಈ ದಿನ ಸಹ ಒಂದು ವಚನ ಮತ್ತು ಅದರ ಆಧ್ಯಾತ್ಮಿಕ ಅಂತರಾರ್ಥವನ್ನು ತಿಳಿಯೋಣ ಬನ್ನಿ. ವಚನ ಹೀಗಿದೆ: ಕುಂಬಳಕಾಯಿಗೆ ಕಬ್ಬುನದ ಕಟ್ಟು ಕೊಟ್ಟರೆ ಕೊಳೆಯುವುದಲ್ಲದೆ ಬಲು ಆಗಬಲ್ಲದೆ, ಅಳಿಮನದವಂಗೆ ಶಿವದೀಕ್ಷೆಯ ಕೊಟ್ಟರೆ ಭಕ್ತಿ ಎಂತಹುದು ಮುನ್ನಿನಂತಲ್ಲದೆ ಕೂಡಲ ಸಂಗಯ್ಯ ಮನಹೀನನ ಮೀಸಲ ಕಾಯಲಿರಿಸಿದಂತೆ. ಇದರ ಆಧ್ಯಾತ್ಮಿಕ ಅಂತರಾರ್ಥವನ್ನು ಗಮನಿಸೋದೇ ಆದಲ್ಲಿ ಏನು ಹೇಳ್ತಾರೆ ಅಂದರೆ, ಒಂದು ಲಿಂಗದೇವನನ್ನು ಪೂಜಿಸಿದಾಗ ನಮ್ಮ ಜನ್ಮ ಸಾರ್ಥಕತೆ ಆಗುತ್ತೆ. ಅದಕ್ಕೋಸ್ಕರ ನಾವು ಶಿವನನ್ನು ಪೂಜಿಸಬೇಕು, ಶಿವದೀಕ್ಷೆಯನ್ನು ಪಡಿಬೇಕು ಅಂತ ಎಲ್ಲ ಎಷ್ಟೋ ಕಡೆ ಕೇಳಿದ್ದೇವೆ ಹಾಗೂ ತಿಳ್ಕೊಂಡಿದ್ದೇವೆ ಕೂಡ. ಇಲ್ಲಿ ಶಿವದೀಕ್ಷೆಯು ಎಂಥವ್ರಿಗೆ ಸಲ್ಲುತ್ತೆ ಅನ್ನೋದನ್ನು ಈ ವಚನದಲ್ಲಿ ತಿಳಿಸಿದ್ದಾರೆ. ಕುಂಬಳಕಾಯಿಯನ್ನು ಏನು ಮಾಡ್ತಾರೆ, ತುಂಬ ಚೆನ್ನಾಗಿರಬೇಕು ಅಂತ ಹೇಳಿಬಿಟ್ಟು ತುಂಬ ಭದ್ರವಾಗಿ ಒಂದು ಕಬ್ಬಿಣದ ಪೆಟ್ಟಿಗೆಯಲ್ಲಿ ಹಾಕಿ ಇಟ್ಟರೆ ಆ ಕುಂಬಳಕಾಯಿ ಕೊಳ್ತೋಗೋದಿಲ್ವಾ? ಖಂಡಿತವಾಗ್ಲೂ ಕೊಳ್ತೋಗುತ್ತೆ. ಎಷ್ಟೇ ಬಲಿತ್ರೂ ಸಹ ಅದು ತುಂಬ ದಿನ ಇರೋದಿಲ್ಲ. ಅದೇ ಥರ ಇಲ್ಲಿ ದುರ್ವಿಷಯಗಳಲ್ಲಿ ಯಾರ ಮನಸ್ಸು ಆಸಕ್ತವಾಗಿರುತ್ತೋ ಅವ್ರಿಗೆ ನಾವೆಷ್ಟೇ ಶಿವದೀಕ್ಷೆಯನ್ನು ಕೊಡ್ತೀವಿ, ಇಷ್ಟಲಿಂಗವನ್ನು ಕೊಡ್ತೀವಿ, ಅದನ್ನು ಪೂಜೆ ಮಾಡು ಅಂತ ಹೇಳಿದ್ರೂ ಸಹ ಆತನ ಮನಸ್ಸು ಮೊದಲಿನಂತೆಯೇ ದುರ್ವಿಷಯಗಳಲ್ಲಿ ಪ್ರವರ್ತಿಸುತ್ತೆ ವಿನಃ ಆ ಲಿಂಗದೇವನ ವಿಷಯದಲ್ಲಿ ಭಕ್ತಿಯಿಂದ ಇರೋದಕ್ಕೆ ಖಂಡಿತ ಅಸಾಧ್ಯ ಅನ್ನೋದನ್ನು ಹೇಳಿದ್ದಾರೆ. ಅಂದರೆ ಕುಂಬಳಕಾಯಿನ ನೀವು ಒಂದು ಕಬ್ಬಿಣದ ಪೆಟ್ಟಿಗೆಯಲ್ಲಾದರೂ ಇಡ್ಬೋದು, ಎಲ್ಲಾದರೂ ಇಡ್ಬೋದು. ಅದು ತನ್ನ ಸ್ವಾಭಾವಿಕ ಗುಣ ಏನಂದರೆ ಇಷ್ಟು ದಿನಗಳ ಕಾಲ ಚೆನ್ನಾಗಿರುತ್ತೆ, ಆನಂತರ ಮತ್ತೆ ಕೊಳೆತು ಹೋಗುತ್ತೆ. ಹಾಗಂತ ನೀವೆಲ್ಲೋ ಅದನ್ನು ಬಚ್ಚಿಟ್ರೆ ಕೊಳೆಯಲ್ಲ ಅನ್ನೋದು ನಮ್ಮ ಮೂರ್ಖತನ. ಹಾಗೆಯೇ ಯಾರು ದುರ್ವಿಷಯಗಳಲ್ಲಿ ಆಸಕ್ತರಾಗಿರ್ತಾರೆ ಅವ್ರಿಗೆ ನಾವೆಷ್ಟೇ ಲಿಂಗದೀಕ್ಷೆ ಕೊಡ್ತೀವಿ, ಶಿವದೀಕ್ಷೆ ಕೊಡ್ತೀವಿ, ಆಗ ಮಾಡು ಈಗ ಮಾಡು ಅಂದರೆ ಮತ್ತೆ ಅವರ ಬುದ್ಧಿಯನ್ನು ಅವರು ಪ್ರಕಟಿಸ್ತಾ ಹೋಗ್ತಾರೆ. ಇಲ್ಲಿ ಇನ್ನೂ ಒಂದು ಸಾಲಿನಲ್ಲಿ ಹೇಳ್ತಾರೆ, ನಾಲಿಗೆ ರುಚಿಗೊಳಗಾದವರು ಹೀನ ಮನಸ್ಸಿನವನನ್ನು ಗುರುದೇವತೆಗಳಿಗೆ ಮೀಸಲಾಗಿ ತೆಗೆದಿಟ್ಟ ಭೋಜ್ಯ ಪದಾರ್ಥಗಳನ್ನು ರಕ್ಷಣೆಗೆ ನೇಮಿಸಿದ್ರೆ ಅವನು ಅದನ್ನು ತಿಂದಿರ ಇರ್ತಾನ? ಅಂದರೆ ನಾಲಿಗೆ ರುಚಿಗೆ ಒಳಗಾಗ್ಬಿಟ್ಟಿರ್ತಾರೆ ಕೆಲವರು. ಏನಾದರೂ ನೋಡಿದ ತಕ್ಷಣ ಅದನ್ನು ತಿನ್ನಲೇಬೇಕು ಅಂತ ಅವ್ರ ಬಾಯಲ್ಲಿ ಚಪಲ ಸ್ಟಾರ್ಟ್ ಆಗುತ್ತೆ.
ಅಂಥವ್ರನ್ನ ಹೋಗ್ಬಿಟ್ಟು ನಾವು ದೇವರಿಗೆ ನೈವೇದ್ಯ ಇಟ್ಟಿದ್ದೀವಿ, ಇದನ್ನು ಯಾವುದೇ ಕಾರಣಕ್ಕೂ ಮುಟ್ಟಬಾರ್ದು ಅಂತ ಹೇಳಿದ್ರೆ ಅವನು ಯಾವುದೇ ಕಾರಣಕ್ಕೂ ಅದನ್ನು ಮುಟ್ಟದೇ ಇರೋದಿಲ್ಲ. ಆ ರೀತಿ ಯಾರು ದುರ್ವಿಷಯದಲ್ಲಿ ಮುಳುಗಿರ್ತಾರೋ ಅವರಿಗೆ ಶಿವದೀಕ್ಷೆಯಿಂದ ಪ್ರಾಪ್ತ ಆಗಿರ್ತಕ್ಕಂಥ ಇಷ್ಟಲಿಂಗವನ್ನು ಪೂಜಿಸುವಂಥ ವಿಷಯದಲ್ಲಿ ಗುರುದೇವರು ಅಪ್ಪಣೆ ಮಾಡಿರುವ ನಿಯಮ ಎಲ್ಲವನ್ನ ಮರೆತು ವಿಷಯೋಪಭೋಗಗಳಲ್ಲಿ ಅವರು ಆಸಕ್ತರಾಗಿರ್ತಾರೆ ವಿನಃ ಭಕ್ತಿ ಪರವಶರಾಗಿರೋದಕ್ಕೆ ಖಂಡಿತ ಸಾಧ್ಯ ಇಲ್ಲ ಅನ್ನೋದು ಈ ವಚನದ ಒಂದು ಆಧ್ಯಾತ್ಮಿಕ ಅಂತರಾರ್ಥ. ವಚನವನ್ನು ಮತ್ತೆ ನೋಡೋಣ. ಕುಂಬಳಕಾಯಿಗೆ ಕಬ್ಬುನದ ಕಟ್ಟು ಕೊಟ್ಟರೆ ಕೊಳೆಯುವುದಲ್ಲದೆ ಬಲು ಆಗಬಲ್ಲದೆ, ಅಳಿಮನದವಂಗೆ ಶಿವದೀಕ್ಷೆಯ ಕೊಟ್ಟರೆ ಭಕ್ತಿಯಂತಹುದು ಮುನ್ನಿನಂತಲ್ಲದೆ ಕೂಡಲ ಸಂಗಯ್ಯ, ಮನಹೀನನ ಮೀಸಲ ಕಾಯಲಿರಿಸಿದಂತೆ. ಧನ್ಯವಾದಗಳು.